ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ವಿಶೇಷ. ಇಲ್ಲಿರುವಂತಹ ಆಚಾರ ವಿಚಾರ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಬೇರೆ ಕಡೆ ಹೋಲಿಕೆ ಮಾಡಿದ್ರೆ ಇಲ್ಲಿರುವಂತಹ ಆಚಾರ ವಿಚಾರವನ್ನು ನಾವು ಎಲ್ಲೂ ಕೂಡ ನೋಡೋಕೆ ಸಾಧ್ಯ ಆಗ್ತಾ ಇಲ್ಲ. ಮುಖ್ಯವಾಗಿ ಇವತ್ತು ಈ ಒಂದು ಗುರುನಾರಾಯಣ ಸ್ವಾಮಿ ಬೆಳ್ತಂಗಡಿ ಸೇವಾ ಸಂಘದವರು ಏನಿದ್ದಾರೆ, ಇವರೊಂದು ವಿಶೇಷವಾದ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಆಟಿದ ಅಟಿಲ್ದ ಕೂಟ ಅಂತ ಹೇಳಿದ್ರೆ ನಾವು ಆಷಾಢ ಮಾಸ ಏನಿದೆ, ನಮ್ಮ ಈ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ನಾವು January, February, March, April, May, June, July ಅಂತ ಹೇಳಿದ್ರೆ ನಾವು 7 ತಿಂಗಳು ಅಂತ ಹೇಳ್ತೀವಿ. ಆದರೆ ನಮ್ಮ ತುಳುವ ಪ್ರಕಾರ ಇದನ್ನು ನಾವು 4ನೇ ತಿಂಗಳು ಅಂತ ಹೇಳ್ತೀವಿ. ಅಂತ ಹೇಳಿದ್ರೆ ಪಗ್ಗು, ಬೇಷ, ಕಾರ್ತೆಲ್ ಮತ್ತೆ ಆಟಿ. ಈ ಆಟಿ ತಿಂಗಳಲ್ಲಿ ವಿಶೇಷವಾಗಿ ನಮ್ಮ ಪ್ರಕೃತಿಯಲ್ಲಿ ಸಿಗುವಂಥ ಏನಿದೆ ಕೆಲವು ತಜಂಕ್ ಅಂತ ಹೇಳ್ತೀವಿ, ಸೇವು ಅಂತ ಏನು ಹೇಳ್ತೀವಿ, ಅದರ ಮೂಲಕ ಹಲವಾರು ಅಡುಗೆಯನ್ನು ಮಾಡ್ತೀವಿ. ಇವತ್ತು ಈ ಒಂದು ಗುರುನಾರಾಯಣ ಸ್ವಾಮಿ ಸೇವಾ ಸಂಘದ ಈ ಸಮುದಾಯ ಭವನದಲ್ಲಿ ನಾವು ನೋಡ್ಬೋದು ವಿಶೇಷವಾಗಿ ಬೇರೆ ಬೇರೆ ಒಂದು ಖಾದ್ಯಗಳಿರ್ಬೋದು, ಬೇರೆ ಬೇರೆ ಅಡುಗೆಗಳಿರ್ಬೋದು, ಇವನ್ನೆಲ್ಲ ಮನೆಯಲ್ಲೇ ಮಾಡಿಕೊಂಡು ಎಲ್ಲ ಮಹಿಳೆಯರು ಇಲ್ಲಿ ಬಂದಿದ್ದಾರೆ. ನೋಡ್ಬೋದು ಜನ ಸಾಗರ ಕೂಡ ಸೇರಿದೆ. ಎಲ್ಲರೂ ಕೂಡ ಈ ಒಂದು ಖಾದ್ಯ ತಿನ್ನೋಕ್ಕೋಸ್ಕರ ಪುಟ್ಟ ಮಗು ನೋಡ್ಬೋದು ಇಲ್ಲಿ ಒಂದು ಆ ಒಂದು ಅವಳಿಗಿಂತ ದೊಡ್ಡಾಗಿದೆ ಆಗಿರುವಂತಹ ಪ್ಲೇಟ್ ಹಿಡ್ಕೊಂಡು ಎಲ್ಲವನ್ನ ಖಾದ್ಯ ತಿನ್ನೋಕ್ಕೋಸ್ಕರ ಕಾತುರದಿಂದ ಕಾಯ್ತಾ ಇದ್ದಾಳೆ. ಇಲ್ಲಿ ಏನೆಲ್ಲ ಅಡುಗೆ ಇದೆ, ಏನೆಲ್ಲ ಇದೆ ಅಂತ ನಾವು ನೋಡ್ಕೊಂಡು ಹೋಗೋಣ. ಫಸ್ಟ್ ಇಲ್ಲಿ ನೋಡ್ಬೋದು, ಇದು ಗೆಂಡದಡ್ಡೆ ಅಂತ ಹೇಳ್ತೀವಿ ನಾವು. ಅಂತ ಮುಂಚಿನ ಕಾಲದಲ್ಲಿ ಆ ಒಂದು ಕೆಂಡ ಏನಿದೆ, ಈಗ ನಾವು ಗ್ಯಾಸ್ ಇದೆ, ಆ ಕೆಂಡದಲ್ಲಿ ಒಂದು ಆ ತಿಂಡಿಯನ್ನು ಇಟ್ಟು ಅದರ ಮೂಲಕ ಮಾಡುವಂತಹ ಅಡುಗೆ ಇದು. ಇದೇನು, ಇದು ನೀವೇನ್ ಮಾಡ್ಕೊಂಡ್ ಬಂದಿದ್ದೀರಾ?
ಇದು ಬಾಳೆ ಎಲೆ ಒಂದು ಗಟ್ಟಿ ಅಂತ ಹೇಳ್ತಾರೆ. ಬಾಳೆ ಎಲೆ ಒಂದು ರುಚಿಯೇ ಬೇರೆ ಇದ್ರದ್ದು. ಹಾಗೆ.
ಓಕೆ.
ಇದು ಸೋನೆ ತಪ್ಪು ಚಟ್ನಿ ಅಂತ. ಇದು ಆಟಿ ತಿಂಗಳಲ್ಲಿ ಜಾಸ್ತಿ ನಾವು ಉಪಯೋಗ ಮಾಡ್ತೇವೆ. ನಮಗೆ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತೆ ಇದು ನಮಗೆ ಗ್ಯಾಸ್ಟ್ರಿಕ್ ಅದು ಇದು ಏನು ಇದರಲ್ಲಿ ಆಗಲ್ಲ. ಹಾಗೆ ಇದು ಆಟಿ ತಿಂಗಳಲ್ಲಿ ಉಪಯೋಗ ಮಾಡ್ತಾರೆ.
ಓಕೆ, ನೀವು ಎಲ್ಲಿಂದ ಬಂದಿದ್ದೀರಾ? ಎಷ್ಟು ಗಂಟೆಗೆ ಎದ್ದು ಈ ಒಂದು ಅಡುಗೆಯನ್ನು ಮಾಡಿದ್ದೀರಾ?
ನಾವು ಸಾಧಾರಣ ಒಂದು 6 ಗಂಟೆಗೆ ಎದ್ದಿದ್ದೇವೆ. ಉಪ್ಪಡು ಬಚ್ಚಿರ ಕಡಲೆ ಸುಕ್ಕ ಮತ್ತು ಸೋಣೆ ತಪ್ಪು ಚಟ್ನಿ ಮಾಡಿ ತಂದದ್ದು. ಇದು ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಈಗಿನವರಿಗೆಲ್ಲ ಇದರ ಪರಿಚಯ ಇಲ್ಲ. ಇದು ಮೊದಲೆಲ್ಲ ಜಾಸ್ತಿ ಉಪಯೋಗ ಮಾಡ್ತಿದ್ರು. ಸಾರಣೆ ದಡ್ಡೆ, ಇದು ಪತ್ರೊಡೆ ಮತ್ತೆ ಇದು ಚಟ್ನಿ ಎಲ್ಲ ಮಾಡ್ತಿದ್ರು. ಹಾಗೆ ನಾವು ಬೇಗ ಎದ್ದು ರೆಡಿ ಮಾಡಿ ತಂದಿದ್ದೇವೆ.
ಬೆಳಗ್ಗೆಯಿಂದ ಕರೆಂಟ್ ಇತ್ತಾ? ತುಂಬಾ ಮಳೆ ಬೇರೆ, ಕರೆಂಟ್ ಇರಲ್ಲ.
ಕರೆಂಟ್ ಇಲ್ಲ, ನಾವು ಇದರಲ್ಲಿ ಇನ್ವರ್ಟರ್ ಅಲ್ಲಿ ಮಾಡಿದ್ದು. ನಾವು ಕುಕ್ಕೇಡಿ ಪಂಚಾಯತ್ ಸದಸ್ಯೆ ಗುಣವತಿ ಡಿ.
ಇದು ಸಾಂಬಾರ್ ಬಳ್ಳಿಯ ಸೊಪ್ಪಿನ ಚಟ್ನಿ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಇದು ಏನಂತ ಹೇಳ್ಬೋದಾ?
ಅಂದ್ರೆ ಶೀತಕ್ಕೆಲ್ಲ ಮಳೆಗಾಲದಲ್ಲಿ ತುಂಬಾನೇ ಒಳ್ಳೇದು. ಅದಕ್ಕೋಸ್ಕರ ನಾನು ಅದಕ್ಕೆ ಓಮ ಆಮೇಲೆ ಇದು ಕಾಳುಮೆಣಸೆಲ್ಲ ಹಾಕಿ ಮಾಡಿದ್ದೀನಿ. ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ಮಕ್ಕಳಿಂದ ದೊಡ್ಡವರ ತನಕ. ಹಾಗೆ ಅದಕ್ಕೋಸ್ಕರ ನಾನು ಮಾಡ್ಕೊಂಡು ಬಂದಿರೋದು.
ನಿಮ್ಗೆ ಇದ್ರ ಬಗ್ಗೆ ಹಿಂದೆನೆ ಗೊತ್ತಿತ್ತ ಅಥವಾ ಇದಕ್ಕೋಸ್ಕರ ನೀವು ಏನಾದ್ರು ಸಿದ್ಧತೆ ಮಾಡ್ಕೊಂಡಿದ್ರಾ?
ಇಲ್ಲ ಇಲ್ಲ ಇಲ್ಲ, ಇದಕ್ಕೋಸ್ಕರ ಎಲ್ಲ ಮಾಡಿದ್ದು. ಅಂದ್ರೆ ನಾವು ಮಾಡ್ತೀವಿ, ಅಂದ್ರೆ ಮಳೆಗಾಲದಲ್ಲಿ ಮಾತ್ರ ಮಾಡ್ತೀವಿ. ಯಾಕಂದ್ರೆ ಶೀತ ಎಲ್ಲ ಜಾಸ್ತಿ ಆಗುತ್ತೆ, ಗಂಟ್ಲು ಕೆರೆತ ಎಲ್ಲ ಇರುತ್ತೆ, ಅದಕ್ಕೋಸ್ಕರ.
ನೀವೇನ್ ಮಾಡ್ಕೊಂಡ್ ಬಂದಿದ್ದೀರಾ?
ಹಲಸಿನ ಹಣ್ಣಿದು ಗಟ್ಟಿ.
ಹಲಸಿನ ಹಣ್ಣು ನಿಮ್ಮ ಮನೇಲಿ ಆಗಿರೋದು ಅಥವಾ?
ಮನೆಯಲ್ಲಿ ಮಾಡಿ.
ಎಷ್ಟು ಗಂಟೆಗೆ ಎದ್ದು ಮಾಡಿದ್ರಿ ಈ ಒಂದು ಗಟ್ಟಿಯನ್ನು ಅಥವಾ?
ನಿನ್ನೆ ರಾತ್ರಿ ಮಾಡಿದ್ದು ಸಂಜೆಗೆ.
ಓಕೆ, ತುಂಬಾ ಸ್ವೀಟ್ ಇದೆಯಾ ಅಥವಾ ಸಪ್ಪೆ ಇದೆಯಾ?
ತಿಂದು ನೋಡ್ತೀರಾ?
ಯಮ್ಮಿ, ತುಂಬಾ ಸ್ವೀಟ್ ಆಗಿ ಸಖತ್ತಾಗಿದೆ.
ಇದು ಇದು ತೆಂಗಿನಕಾಯಿ, ಬೆಲ್ಲ ಮತ್ತೆ ಮುಳ್ಳು ಸೌತೆ ಎಲ್ಲ ಹಾಕಿ ಇದು ಗಟ್ಟಿ ಮಾಡಿದ್ದು. ಅದನ್ನು ನಿನ್ನೆ ರಾತ್ರಿ ಮಾಡಿಟ್ಟಿದ್ದೇನೆ. ಆಮೇಲೆ ಇಲ್ಲಿ ಚಟ್ನಿ ಮಾಡಿದ್ದೇನೆ. ಇದು ಕುಕ್ಕು ಶುಂಠಿ ಅಂತ, ಕುಕ್ಕು ಶುಂಠಿ ಇದು ತುಂಬಾ ಅಪರೂಪದ್ದು. ಇದನ್ನು ತಂದು ಮಾಡಿದ್ದೇನೆ. ಇದು ಬಹಳ ರುಚಿ ಇರ್ತದೆ.
ಹೇಗಿದೆ ಕಾರ್ಯಕ್ರಮ? ನೀವು ಭಟ್ರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ಚೆನ್ನಾಗಿದೆ, ಚೆನ್ನಾಗಿದೆ ಎಲ್ಲ. ಎಲ್ಲ ಪತ್ರಡ್ಡೆ ಮತ್ತೆ ಉಂಡೆ ಎಲ್ಲ ಉಂಟಲ್ಲ, ಚಟ್ನಿ ಎಲ್ಲ.
ನೋಡಿ ನೋಡಿ, ಎಲ್ಲ ನೂಕು ನುಗ್ಗಲು ಎಲ್ಲ ತಿನ್ನೋದಕ್ಕೆ ಬರೋದ್ರಲ್ಲಿ ಎಲ್ಲ ಸಾಕ್ತಾ ಇದ್ದಾರೆ. ಬಂದಿದ್ದೆ ಪಾತ್ರಲ್ಲ ಪಾತ್ರಲ್ಲ ಎಂಚೊಂಡು ಪೂರ ಫುಡ್ ಪೂರ ಎಂಚೊಂಡು.
ಅವೇ ಬಟ್ಟಲ್ಲಿ ಎಲ್ಲಿ ಅಂಡು ಸಾಹಿತ್ಯ ಜಾಸ್ತಿ ಅಂಡು, ಬಂಜಿಯಲ್ಲಿ ಅಂಡು ಉಂದು ಜಾಸ್ತಿ ಅಂಡು, ಬಂಜಿಯಲ್ಲಿ ಅಂಡು ಐಟಮ್ ಜಾಸ್ತಿ ಅಂಡು.
ಐಟಮ್ ಜಾಸ್ತಿ ಅಂಡು, ಏನೇನು ಹೋಗಿ ಇಷ್ಟ ಅಂಡು ಕುಕ್ಕುದ ಕಜಿಪುಂಡು.
ಉಂದೆಟ್ ಉಂದೆಟ್ ಪೂರಾ ಐಟಮ್ಲ ಭಾರಿ ಇಷ್ಟ ಅಂಡು. ಇಲ್ಲಲ್ಲ ತಿಕ್ಕಂದ ಐಟಮ್ಲು ಪೂರ ಇನಿ ಮೂಲು ತಿಕ್ಕೊಂದುಲ್ಲ.
ಸೊ ಕೊಡದಿನ ಪನ್ಪರ ಪೋದು ಇಂಚ.
ಖಂಡಿತ ಖಂಡಿತ ಭಾರಿ ಸೊಕ್ಕದ ಆಟಿದ ಒಣಸ ಆಂಡು. ಆ ಒಂದು ಒಣಸನು ಇನಿ ಪೂರ ತಿಕ್ಕಂಡು ಖಂಡಿತ ಪನ್ನೊಲು.
ಓಕೆ ಓಕೆ, ಹಾಗೆ ಮುಂದೆ ಹೋಗೋಣ. ಇಲ್ಲಿ ಇದೇನಿದು?
ಇದು ಮೆತ್ತೆದ ಮರ್ದು.
ಹಾ ಹಾ, ಮೆತ್ತದ ಮರ್ದು. ಇದು ಯಾಕೋಸ್ಕರ ಮಾಡ್ತಾರೆ ಇದನ್ನ?
ಅದು ನಮ್ಮ ದೇಹ ತಂಪು ಇಡ್ಲಿಕ್ಕೆ ಬಹಳ ಇದು ಒಳ್ಳೆದು.
ಇದನ್ನ ನಾನು ಕೇಳ್ಪಟ್ಟೆ, ಗರ್ಭಿಣಿ ಅಥವಾ ಬಾಣಂತಿಯರು ಇದನ್ನ ಮಾಡಿ ಕೊಡ್ತಾರೆ ಅಂತ.
ಇದನ್ನು ಮಾಡಿ ಕೊಡ್ತಾರೆ. ಒಳ್ಳೇದು, ಭಾರಿ ಒಳ್ಳೇದು.
ಸೊ ಇಲ್ಲಿ ನೋಡ್ಬೋದು ನೀವು, ಪ್ರತಿಯೊಂದು ಐಟಮ್ ಕೂಡ ಎಲ್ಲವೂ ಕೂಡ ಮದ್ದಿನ ಅಂಶ ಇರುವಂತಹ ಐಟಮ್. ಇಲ್ಲಿ ಏನ್ ಮಾಡ್ಕೊಂಡ್ ಬಂದಿದ್ದೀರಾ?
ಗೆಂಡದಡ್ಡೆ.
ಓಕೆ, ಗೆಂಡದಡ್ಡೆ. ನಾನು ಆಗ್ಲೇ ಹೇಳಿದೆ ಗೆಂಡದಡ್ಡೆ ಬಗ್ಗೆ. ನೀವು ಯಾವ ರೀತಿಯಾಗಿ ಗೆಂಡದಡ್ಡೆ ಮಾಡಿದಿರಿ ಇವತ್ತು?
ಅದು ಕುಕ್ಕರಲ್ಲಿ ಮಾಡಿದ್ದು.
ಕುಕ್ಕರಲ್ಲಿ. ಓಕೆ, ಬರೀ ಗೆಂಡ ಯೂಸ್ ಮಾಡ್ಬೇಕಾಗಿಲ್ಲ, ಕುಕ್ಕರಲ್ಲಿ ಕೂಡ ಮಾಡ್ಬೋದು. ಯಾವ ರೀತಿ ಅಂತ ಹೇಳ್ಬೋದು, ಯಾಕಂದ್ರೆ ಇವಾಗಿನ ಜನರಿಗೆ ಅದು ಹೇಗೆ ಗೆಂಡದಡ್ಡೆ ಮಾಡ್ಬೇಕಂತ ಗೊತ್ತಿರಲ್ಲ. ಸೊ ನೀವು ಹೇಳಿದ್ರೆ ಅವರು ಕೂಡ ಟ್ರೈ ಮಾಡ್ತಾರೆ ಅಂತ.
ಅದು ಬೆಳ್ತಕ್ಕಿ ಮತ್ತು ಅವಲಕ್ಕಿ, ಬೆಲ್ಲ, ತೆಂಗಿನಕಾಯಿ ಎಲ್ಲ ಸೇರಿಸಿ ರುಬ್ಬಿ ಮಾಡೋದು ಕುಕ್ಕರಲ್ಲಿ.
ಕುಕ್ಕರಲ್ಲಿ ಯಾವ ರೀತಿ ಇಡ್ತೀರಾ ನೀವು?
ಕುಕ್ಕರಲ್ಲಿ ಎಣ್ಣೆ ಹಾಕಿ, ನೀರುಳ್ಳಿ ಹಾಕಿ ಫ್ರೈ ಮಾಡಬೇಕು. ಆ ನಂತರ ಇದು ಒಂದು ತೆಳು ಹದ ಅಂದರೆ ಇಡ್ಲಿ ಅದಕ್ಕೆ ಹಿಟ್ಟನ್ನು ಕಲಸಿ ಅದಕ್ಕೆ ಹೊಯ್ಬೇಕು, ಸಿಮ್ಮಲ್ಲೇ ಇಡಬೇಕು.
ಇವಾಗಿನ ಕಾಲಕ್ಕೆ ತಕ್ಕನಾಗೆ ಮುಂಚೆ ಎಲ್ಲ ಈ ಕಟ್ಟಿಗೆ ಸೌದೆ ಇಟ್ಕೊಂಡು ಆ ಗೆಂಡದಲ್ಲಿ ಆ ತಿಂಡಿಯನ್ನ ಮಾಡ್ತಾ ಇದ್ರು. ಇವಾಗಿನ ಜಮಾನ ಬದಲಾಗಿದೆ ನೋಡಿ. ಹಾಗೆ ಕುಕ್ಕರಲ್ಲಿ ಈ ಒಂದು ತಿಂಡಿಯನ್ನ ಇಟ್ಟು ಗೆಂಡದಡ್ಡೆಯನ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಮುಂದೆ ಹೋಗೋಣ, ಏನೆಲ್ಲ ಇದೆ ಅಂತ ನೋಡ್ಕೊಂಡು ಹೋಗೋಣ. ಆಯ್ತು ಬಾಬಾ, ನಮ್ಮ ಕ್ಯಾಮ್ರಾಮನ್ ತುಂಬಾ ಕಷ್ಟ ಆಗ್ತಾ ಇದೆ ಇಲ್ಲಿ ಶೂಟ್ ಮಾಡೋಕ್ಕೋಸ್ಕರ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಈಗ ಗಂಟೆ ಬೇರೆ ಎರಡಾಗಿದೆ, ಹಾಗಾಗಿ ಊಟದ ಟೈಮ್ ಬೇರೆ. ಎಲ್ಲರೂ ಕೂಡ ಹಸ್ಕೊಂಡು ನಿಂತಿದ್ರು. ಎಲ್ಲರೂ ಸಾಲ್ ಸಾಲಾಗಿ ಬಟ್ಟೆ ಹಿಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲೇನಿದೆ? ಇದೇನಿದು?
ಇದು ಚೇವಿನ ಚಟ್ನಿ, ಇದು ಕಂಚಲ, ಮತ್ತೆ ಇದು ನುಗ್ಗೆ ಸೊಪ್ಪಿನ ದೋಸೆ, ಮತ್ತೆ ಕುಡುತ್ತ ಸಾರು ಹೇಳ್ತಾರಲ್ಲ ಅದು. ಅಂದ್ರೆ ಯಾಕೆಂದ್ರೆ ಆಟಿ ಅಂದ್ರೆ ನಮಗೆಲ್ಲ ಗೊತ್ತಿದ್ದ ಹಾಗೆ ಪ್ರತಿ ವರ್ಷ ನಾವು ಇದೆ ವೈವಿಧ್ಯಮಯ ಸಾಂಪ್ರದಾಯಿಕ ತಿನಿಸುಗಳನ್ನು ಮಾಡಿ ಎಲ್ಲರಿಗೆ ಒಟ್ಟಿಗೆ ಸಂತೋಷದಿಂದ ಊಟ ಮಾಡುವ ಕ್ರಮ.
ವಿಶೇಷತೆ ಏನು ಅಂತ ಹೇಳ್ಬೋದಾ?
ಯಾಕೆಂದ್ರೆ ಮುಂದಿನ ಜನಾಂಗಕ್ಕೆ ಇದೆಲ್ಲ ನಾವು ಉಳಿಸ್ಕೊಂಡು ಹೋಗ್ಬೇಕು, ಇಂಥ ಪೌಷ್ಟಿಕ ಆಹಾರವನ್ನು ನಾವು ತೆಕ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡುವಂಥದ್ದು. ಹಾಗೆ ಇವತ್ತು ತುಂಬಾ ಐಟಮ್ ಬಂದಿದೆ, ತುಂಬಾ ಖುಷಿ, ಎಲ್ಲರೂ ಸಂತೋಷದಿಂದ.
ನೀವು ಒಟ್ಟು ಎಷ್ಟು ಐಟಮ್ ಮಾಡಿದ್ದೀರಾ?
ನಾನು ಅದೇ ನುಗ್ಗೆ ಸೊಪ್ಪಿನ ದೋಸೆ ಮತ್ತು ಕುಡುತ್ತ ಸಾರು ಎರಡು.
ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದು ಈ ಒಂದು ಅಡುಗೆನ ಮಾಡಿದ್ದೀರಾ? ನಿಮ್ಗೆ ಸಪೋರ್ಟ್ಗೆ ಯಾರಾದ್ರೂ ಇದ್ರಾ?
ಅಂದ್ರೆ ಅದು ಸುಲಭದ್ದು, ತುಂಬಾ ಕಷ್ಟ ಇಲ್ಲ, ಬೇಗ 6 ಗಂಟೆಗೆ ಎದ್ದು ಮಾಡಿದ್ದು, 1 ಗಂಟೆಯಲ್ಲಿ ಎಲ್ಲ ಆಗ್ತದೆ. ಕುಡುತ್ತ ಸಾರು ಬಾರಿ ಫಾಸ್ಟ್.
ಈ ಒಂದು
ನುಗ್ಗೆ ಮನೆಯಲ್ಲೇ ಇರುವಂತದ್ದು, ಮನೆ ಅಂಗಳದಲ್ಲಿ ನುಗ್ಗೆ ಸೊಪ್ಪು ದೋಸೆ ಹಾಕಿ ತುಂಬಾ.
ಈಗ ಆಷಾಢ ಬಂತು ಅಂದ್ರೆ ಎಲ್ಲರೂ ಕೂಡ ರೋಗ ರುಜಿನ ಬರುತ್ತೆ, ಶೀತ, ಕೆಮ್ಮು, ತಲೆನೋವು, ಜ್ವರ ಕಾಮನ್ ಆಗಿ ಬರುವಂಥದ್ದು. ಸೊ ಹಾಗಾಗಿ ನಮ್ಮ ಪ್ರಕೃತಿಯಲ್ಲಿ ಸಿಗುವಂಥ ಏನಿದೆ ಕೆಲವೊಂದು ಗಿಡಮೂಲಿಕೆ ಇರುತ್ತೆ, ಅದರಿಂದ ನಾವು ಪಲ್ಯವನ್ನು ಅಥವಾ ಸಾಂಬಾರನ್ನು ಮಾಡಿದ್ರೆ ನಮಗೆ ಒಂದು ಬಾಯಿಗೂ ರುಚಿ, ನಮಗೆ ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಸೊ ನೀವು ಇದನ್ನು ಪ್ರತಿದಿನ ಮಾಡ್ತೀರಾ ಅಥವಾ ಈ ಒಂದು ವಿಶೇಷ ದಿನಕ್ಕೋಸ್ಕರ ಮಾತ್ರ ಮಾಡಿದ್ರಾ?
ಇಲ್ಲ, ನಾನಂದ್ರೆ ಈಗ ನಿನ್ನೆ ಸಂಜೆ ಇದು ಪತ್ರೊಡೆ ಕೂಡ ಮಾಡಿದ್ದೇನೆ. ಯಾಕಂದ್ರೆ ಪತ್ರೊಡೆ ಅಂದ್ರೆ ನಾನು ನನ್ನ ಅಮ್ಮ ಅವರೇ ಯಾವಾಗಲೂ ಹೇಳ್ತಾರೆ 5 ಸಲ ಮಾಡಬೇಕು ತಿಂಗಳಿಗೆ. ಹಾಗೆ ಪತ್ರೊಡೆ ಮತ್ತೆ ಸೋನೆ ತಪ್ಪು ಸಾರು, ಮತ್ತೆ ಇನ್ನೀಗ ಹಳದಿ ಎಲೆದ್ದು ಮಾಡ್ತೇವೆ. ಹಾಗೆ ವೆರೈಟಿ ವೆರೈಟಿ.
ಅದು ಯಾವ್ಯಾವುದಕ್ಕೆ ಒಳ್ಳೇದಂತ ನಿಮ್ಗೆ ಅದ್ರ ಮಾಹಿತಿ ಇದೆಯಾ?
ಎಲ್ಲದಕ್ಕೂ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ. ಕ್ಯಾಲ್ಸಿಯಂ ನೋಡಿ, ಈಗ ನುಗ್ಗೆ ಸೊಪ್ಪಲ್ಲಿ ನಮಗೆ ರಕ್ತ ಇದಾಗ್ತದೆ, ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ ಹೇಳ್ತಾರೆ. ಸೊ ಕ್ಯಾಲ್ಸಿಯಮ್ಮು ಪ್ರತಿಯೊಂದಕ್ಕೆ ಕೂಡ ನಮಗೆ ಪೇಟೆಯಲ್ಲಿ ತರಕಾರಿಯೇ ಬೇಡ, ಅಷ್ಟು ನಮಗೆ ಪ್ರಕೃತಿಯಲ್ಲಿ ಸಿಗ್ತದೆ. ಹಾಗೆ ನಾವು ಕೂಡ ಅದನ್ನು ಆದಷ್ಟು ಫಾಲೋ ಮಾಡಬೇಕು. ಈಗಿನ ಆಧುನಿಕ ನಮ್ಮ ಮಕ್ಕಳು, ಮುಖ್ಯವಾಗಿ ನಮ್ಮ ಮಕ್ಕಳು ಇದು ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೇವೆ. Thank you.
ಮುಂದೆ ಏನಿದೆ ಅಂತ ನೋಡ್ಕೊಂಡು ಹೋಗೋಣ. ಇದೇನಿದು?
ಪತ್ರೊಡೆ.
ಎಲ್ಲ ಖಾಲಿ ಆಗ್ತಾ ಬಂದಿದೆ, ಎಲ್ಲ ಕೂಡ ಜನ ಜಾಸ್ತಿ ತಿನ್ನೋಕ್ಕೋಸ್ಕರ. ಸೊ ಇಲ್ಲಿ ಪತ್ರೊಡೆ ಕಾಣಿಸ್ತಾ ಇದೆ, ಹಾಗೇನೆ ಇಲ್ಲಿ ಒಂದು ಚಟ್ನಿ ಕಾಣಿಸ್ತಾ ಇದೆ.
ಇದು ಕುಡು ಕುಡು ಹುರುಳಿ. ಹಾ, ಕುಡುತ ಚಟ್ನಿ.
ಉಷ್ಣಗೆತ?
ಉಷ್ಣ ಉಷ್ಣ ಆಪುಣಕ್ಕೆ ಬೇತೆ ಬೇತೆ ನಮ್ಮನೆದ ದೀತ್ರ ನಮ್ಮ ಐಕ್ ಉಷ್ಣ ಆಪುಣೆ ಮುಳು ಚೇವು ದೀತ ಸೇನೆ ಮುಳುಂಡು.
ಒಂದು ದಾದ ಸೇವುದ?
ಚೇವುದ ಗಸಿ, ಚೇವುದ ಗಸಿ.
ವೈಕೆಡ್ಡೆ ಜೀವಗನ ವೈಕೆಡ್ಡೆ.
ಗೆಡ್ಡೆ ಬಂಜಿ ಜೀರ್ಣ ಗೆಡ್ಡೆ ಆ ಚೇವುದ ಚಟ್ನಿ.
ಹಿರಿಯರಾದುಲ್ಲರು. ಸೊ ಈರಗ ಪ್ರಕಾರ ಆಟದ ಸ್ಪೆಷಲ್ ದಾದಂದ ಆಟಿ ಪಂಡ ದಾದ ಪಂಡದು?
ಆಟಿ ಪಂಡ ಚಳಿತ ಟೈಮಿಗೆ ಉಂದು ಮಾತ ತಿನ್ನೋಡು, ಉಂದು ಪತ್ರೊಡೆ, ಚೇವುದ ಬೊಕ್ಕ ತೆಜಂಕ್ ಅವು ಮಾತ ತಿನ್ನೋಡು ಪಂಡದು ಎಂಕ್ಲು ಒಂದು ಮಲ್ಪುಂಡು ಪಂಡ ಜೀವ ಬೆಚ್ಚ ಗಡ್ಡೆ ಅಂದ್ ಚಳಿಕ್ ಬೆಚ್ಚ ಆವಡು ಉಂದು.
ಎಟ್ಟಿ ಚಟ್ನಿ. ಆಹಾ, ಎಟ್ಟಿ ಚಟ್ನಿ, ಗಂಜಿ ಮತ್ತೆ ಎಟ್ಟಿ ಚಟ್ನಿ ಇದ್ರೆ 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 ಏನು ಬೇಕಾಗಿಲ್ಲ ಅಲ್ವಾ? ಇಲ್ಲಿ ಒಂದು ಗಂಜಿ ಕಾಣಿಸ್ತಾ ಇದೆ, ಮೆಂತೆ ಗಂಜಿ. ಓಕೆ, ಇದು ಮೆಂತೆ ಗಂಜಿ ನೀವೇ ಮಾಡಿದ್ರ ಅಥವಾ ನಿಮ್ಗೆ ಅದು ಮಾಡಿಕೊಟ್ರೆ ಹೇಗೆ ಅಂತ?
ಮಾಡಿದಲ್ಲ.
ನೀವು ಮಾಡಿದಲ್ವಾ? ಬಳಸೋದು ಮಾತ್ರ ನೀವೇ ಇಲ್ಲಿ. ಯಾವುದಕ್ಕೆ ಒಡೆದಂತ?
ಗೊತ್ತಾ?
ತಂಪಂತೆ.
ತಂಪಾಗುತ್ತೆ ಅಂತ ಹೇಳಿ. ಉಪ್ಪಡ ಬಚ್ಚಿಲ್, ಓ ಬಾರಿ ಶೋಕದ ಉಪ್ಪಡ ಕನೀಲಿ ಅಂತೂ ಖಾಲಿ ಆತನ ಮೂಲು ಉಪ್ಪಡ ಬಚ್ಚಿಲ್ ಮಾತ್ರ ಉಂಡು. ಜನಕ್ಕೂ ಇಂಚ ಬರೋದಿಲ್ಲೇರು?
ಒಂದು ತಿಂದ ಮನೋಡು ತಿನ್ನೋಡದು.
ಜನಕ್ಕೂ ಜಾಸ್ತಿ ಉಳ್ಳೇರತ್ತ.
ಅಂದ್ ತಿಂದ ಮನೋಡತೆ.
ಅದು ಇದಕ್ಕೆ ಖುಷಿ ಒಂದು ನೆಟ್ಟು ಒಂದು ಭಾಗವಹಿಸೋದು.
ಖುಷಿ ಆವೊಂದುಂಡು.
ಹಾಗೆ ಇಲ್ಲಿ ನೋಡ್ಬೋದು, ಜನಗಳೆಲ್ಲ ಇಲ್ಲಿ ತಿನ್ನೋದಕ್ಕೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಜನ ಸಾಗರ ಇದೆ. ಎಲ್ಲರೂ ಕೂಡ ಈ ಒಂದು ಆಷಾಢ ಮಾಸದ ಈ ಒಂದು ಸಂಭ್ರಮ, ಆಟಿದ ಅಟಿಲ್ದ ಕೂಟ, ಆ ಹೆಸರೇ ಒಂದು ತುಂಬಾ ಸುಂದರವಾಗಿದೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಇಲ್ಲಿ ಬಂದು ಊಟವನ್ನ ಮಾಡ್ತಾ ಇದ್ದಾರೆ, ತಿಂದು ಸವಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಕಾರ್ಯಕ್ರಮದ ಬಗ್ಗೆ ಮಾತಾಡೋಕೆ ಇಲ್ಲೊಬ್ಬರು ಮಹಿಳೆಯರಿದ್ದಾರೆ. ಇವರು ಮಾಜಿ ಅಧ್ಯಕ್ಷರು ಕೂಡ ಹೌದು. ಇವ್ರ ಜೊತೆ ಕೇಳೋಣ, ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನು, ಎಷ್ಟು ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ, ಎಷ್ಟು ಯಶಸ್ವಿಯಾಗಿ ಈ ಕಾರ್ಯಕ್ರಮ ಸಾಗ್ತಾ ಇದೆ ಅನ್ನೋದನ್ನ ಅವರ ಮೂಲಕ ಕೇಳೋಣ. ಓಕೆ, ಹೇಳಿ ಮೇಡಮ್, ನಿಮ್ಮ ಹೆಸರೇನು?
ರಾಜಶ್ರೀ ರಮಣ್, ಮಾಜಿ ಬಿಲ್ಲವ ಮಹಿಳಾ ವೇದಿಕೆ ಅಧ್ಯಕ್ಷೆ ನಾನು. ಸಾಧಾರಣ 2003ರಲ್ಲಿ ಸುಜಿತಾ ವಿ ಬಂಗೇರು ಅಂದರೆ ಮಹಿಳೆಯರಿಗೆ ಒಂದು ಸಮಾಜಕ್ಕೆ ಬಂದು ಒಂದು ಸೇವೆ ಮಾಡಬೇಕು, ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕೆನ್ನೋ ಉದ್ದೇಶ, ಇಲ್ಲದಿದ್ದರೆ ಅವರು ಮನೆಯಲ್ಲೇ ಇರ್ತಾರಲ್ಲ, ಅದಕ್ಕೋಸ್ಕರ ಅವರು ಇಲ್ಲಿ ಬಿಲ್ಲವ ಮಹಿಳಾ ವೇದಿಕೆಯನ್ನು ಸ್ಥಾಪನೆ ಮಾಡಿದರು. ಹಾಗೆ ಪ್ರತಿ ವರ್ಷ ನಮ್ಮ ಈ ಕಾರ್ಯಕ್ರಮಕ್ಕೆ ಅಂದರೆ ಹೆಚ್ಚಿನ ಎಲ್ಲ ಗ್ರಾಮದಿಂದ ಜನರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಸಾಧಾರಣ ಇವತ್ತು ಕೂಡ 56 ಬಗೆಯ ತಿಂಡಿ ತಿನಿಸುಗಳನ್ನು ತಂದು ಕೊಟ್ಟಿದ್ದಾರೆ. ಅಂದರೆ ಆಟಿಯಲ್ಲಿ ಯಾವುದೆಲ್ಲ ಮಾಡ್ತಾರೆ ಆ ಒಂದೆಲ್ಲ ತಿಂಡಿ ತಿನಿಸುಗಳು ತಂದು ಕೊಟ್ಟಿದ್ದಾರೆ. ಅದು ತುಂಬ ಖುಷಿ ಕೊಟ್ಟಿದೆ ನಮಗೆ.
ನೀವೇನ್ ಮಾಡ್ಕೊಂಡು ಬಂದಿದ್ದೀರಾ?
ನಾನು ಕಡಲೆ ಬಲ್ಯಾರ್, ಅಂದರೆ ಕಡಲೆ ಬಲ್ಯಾರ್ ಮೊದಲಿನಿಂದ ಇದ್ದ ಒಂದು ಫುಡ್ ಅದು, ಹಾಗೆ ಅದನ್ನು ಮಾಡಿಕೊಂಡು ಬಂದಿದ್ದೇವೆ. ಮತ್ತೆ ಅಂದರೆ ನಮಗೆ ಇಲ್ಲಿ ಬೇಗನೆ ಬರಬೇಕಲ್ಲ, ಹೆಚ್ಚು ಮಾಡಲಿಕ್ಕೆ ಟೈಮ್ ಸಿಗುದಿಲ್ಲ. ಸಾಧಾರಣ 5 ಗಂಟೆಗೆ ಎದ್ದು ಅದನ್ನೆಲ್ಲ ಮಾಡಿ ನಾವು 9 ಗಂಟೆಗೆ ಇಲ್ಲಿಗೆ ಬಂದಿದ್ದೇವೆ.
ಒಂದು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ಸಕ್ಸಸ್ ಆದಾಗಲೇ ಖುಷಿ ಆಗೋದು.
ಪ್ರತಿಯೊಂದು ಕಾರ್ಯಕ್ರಮ ಕೂಡ ನಾವು ಫಸ್ಟಿಗೆ ಬಂದು ನಾವು ಗುರುನಾರಾಯಣ ಸ್ವಾಮಿಯಲ್ಲಿ ಒಂದು ಪ್ರೇಯರ್ ಮಾಡ್ತೇವೆ, ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕು ನೀವು ಅಂತ. ಹಾಗೆ ನಮ್ಮ ಪ್ರತಿ ಕಾರ್ಯಕ್ರಮ ಕೂಡ ಇಲ್ಲಿವರೆಗೆ ಫೇಲಿಯರ್ ಅಂತ ಆಗಲಿಲ್ಲ, ಯಶಸ್ಸಾಗಿದೆ. ಈ ಸಲ ಕೂಡ ತುಂಬ ಜನ, ತುಂಬ ಖುಷಿ ನಮಗೆ, ಎಲ್ಲ ಸೇರಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ ಅಂತ. ಹಾಗೆ ಇನ್ನು ಮುಂದೆ ಕೂಡ ಅವರ ಸಹಕಾರ ನಾವು ಸದಾ ಬಯಸ್ತಿರ್ತೇವೆ.
ಹಾಗೆ ಇಲ್ಲೊಬ್ರು ಪ್ಲೇಟ್ ಇಟ್ಕೊಂಡು ನಿಂತಿದ್ದಾರೆ, ಅವರು ಕೂಡ ತಿಂತಾ ಇದ್ದಾರೆ. ಇವರು ಕೂಡ ಮಾಜಿ ಅಧ್ಯಕ್ಷರು ಅಂತ ಹೇಳುವಂತ ಮಾಹಿತಿ ಕೂಡ ಇದೆ. ಸೊ ಫುಡ್ ಎಲ್ಲ ಹೇಗಿದೆ, ಹೇಗನಿಸ್ತು?
ನೋಡಿ, ನಾವು ಪ್ರತಿ ವರ್ಷ ನಮ್ಮ ಮಹಿಳಾ ಇದು ವೇದಿಕೆ ಸ್ಥಾಪನೆ ಆದ್ದರಿಂದ ಆದ ತದನಂತರ ಎಲ್ಲ ಪ್ರತಿ ವರ್ಷ ಕೂಡ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಮತ್ತು ಅವರ ಬಳಗ ಒಳ್ಳೆ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಈ ಆಟಿದ ಒಂದು ಕೂಟ ಎಲ್ಲ ನಮ್ಮ ಸಮಾಜದವರು, ಬಹುಶಃ ಇಲ್ಲಿಯ ತಾಲೂಕಿನ ಬೇರೆ ಬೇರೆ ಸಮಾಜದವರು ಕೂಡ ಇಲ್ಲಿ ಬಂದು ಭಾಗಿಯಾಗ್ತಾರೆ. ಎಲ್ಲ ಒಂದು ಏನೇನು ಐಟಮ್ ಮಾಡಿದ್ದಾರೆ ಅದನ್ನು ಎಲ್ಲವನ್ನು ಸೇವನೆ ಮಾಡ್ತಾರೆ. ಬಹುಶಃ ನಮ್ಮ ಮಹಿಳೆಯರು ತಾಲೂಕಿನ ಮೂಲೆ ಮೂಲೆಯಿಂದ ಬಂದು ಇದರಲ್ಲಿ ಭಾಗವಹಿಸಿ ಅವರೇ ಎಲ್ಲ ತಯಾರು ಮಾಡಿಕೊಂಡು ಬಂದು ಬಹುಶಃ ಅವರ ಉತ್ಸಾಹಕ್ಕೆ ಮೆಚ್ಚಬೇಕು. ಯಾಕಂತ ಹೇಳಿದ್ರೆ ಈ ಸರಿಸುಮಾರು 9 ಗಂಟೆಗೆ ಇಲ್ಲಿ ಬರಬೇಕು, ತಾಲೂಕು ಮೂಲೆ ಮೂಲೆಯಿಂದ ಬರಬೇಕಾದ್ರೆ ಅವರು ಅಲ್ಲಿ 4 ಗಂಟೆಗೆ ಎದ್ದು ಅದ್ರಾಗ ಪ್ರಿಪೇರ್ ಮಾಡಿ ಅಲ್ಲಿ ಇಲ್ಲಿ ಬಂದು ಎಲ್ಲ ಐಟಮ್, ಬಹುಶಃ 54 ಐಟಮ್ ಏನೋ ಉಂಟಂದ್ರೆ ನಾವು ಸಾಧಾರಣ ಒಂದು ಅದರಲ್ಲಿ ಅರ್ಧ ತೆಗೆದುಕೊಂಡಿದ್ದೀವಿ ನಾವು. ಎಲ್ಲವೂ ಶುಚಿಯಾಗಿದೆ, ರುಚಿಯಾಗಿದೆ, ಒಳ್ಳೆಯದಾಗಿದೆ. ಹಾಗೆ ಮತ್ತು ಇವತ್ತು ಜನ ಸಹ ನೀವು ನೋಡಿದ್ದೀರಿ, ಸರಿಸುಮಾರು ಒಂದು 500 ಜನ. ಬಹುಶಃ ಇವತ್ತು ಸ್ಯಾಟರ್ಡೆ, ಬಾಕಿ ವಾರ ನಡುವಿನಲ್ಲಾದರೆ ಸಿಕ್ಕಾಪಟ್ಟೆ ಜನ ಸೇರ್ತಾರೆ. ಆದ್ದರಿಂದ ಕಾರ್ಯಕ್ರಮ ಒಳ್ಳೆಯದಾಗಿದೆ, ವ್ಯವಸ್ಥೆ ಒಳ್ಳೆಯದಾಗಿದೆ, ಫುಡ್ ಒಳ್ಳೆಯದಾಗಿದೆ ಅಂತ ನಾನು ನನ್ನ ಒಂದು ನೆಲೆಯಲ್ಲಿ ಹೇಳ್ತಾ ಇದ್ದೇನೆ.
Okay, thank you, thank you. Okay, ಇಲ್ಲಿ ಒಬ್ಬರು ಮಹಿಳೆಯರು ತಿಂತಾ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ, ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳಿದ್ರೆ, ಒಂದೇ ಬಟ್ಲಲ್ಲಿ 56 ಐಟಮ್ ಅಂತ ಹೇಳಿದ್ರೆ ಸುಮ್ಮನೆ ಅಲ್ಲ. ಸೊ ಅವ್ರಿಗೆ ಹೇಗೆ ಅನಿಸ್ತು ಅಂತ ಕೇಳೋಣ. ಹೇಗಿತ್ತು ಟೇಸ್ಟ್ ಎಲ್ಲ?
Super taste.
ನಿಮ್ಗೆ ಇದ್ರಲ್ಲಿ ಯಾವ್ದು ಇಷ್ಟ ಆಯ್ತು?
ಎಲ್ಲವೂ ಇಷ್ಟ.
ಓಕೆ, ನೀವು ಮನೇಲಿ ಯಾವ್ದಾದ್ರು ಈ ತರ ಅಡುಗೆ ಮಾಡಿದ್ರಾ? ನಿಮ್ಗೆ ಇದ್ರ ಯಾವ್ದು ನಿಮ್ಗೆ ತುಂಬಾ ಫೇವರೇಟ್ ಆಗಿರುವಂತಹ ಅಡುಗೆ ಅಂತ ಹೇಳಿದ್ರೆ?
ಆಷಾಢದಲ್ಲಿ ಮಾಡ್ತೇವೆ ಆಲ್ಮೋಸ್ಟ್. ನಮ್ಮ ಮಕ್ಕಳಿಗೂ ಮುಂದೆ ಏನೆಲ್ಲ ಉಂಟು, ಆಷಾಢದಲ್ಲಿ ಏನೆಲ್ಲ ಮಾಡ್ತಾರೆ ಅಂತೇಳಿ ಗೊತ್ತಾಗ್ಬೇಕಲ್ಲ.
ಹೌದು.
ಅದಕ್ಕೆ ವೆರೈಟಿ ವೆರೈಟಿಯಾಗಿ ದಿನಕ್ಕೊಂದು ಮಾಡಿ ಕೊಡ್ತೇವೆ.
ಹಾ ಹಾ
ಹಾಗೆ ಈ ಥರ ಎಲ್ಲ ಮಾಡ್ತೇವೆ. ಪುಂಡಿಗಸಿ ಮತ್ತು ಪತ್ರೊಡೆ, ಹಲಸಿನ ಹಣ್ಣಿದ್ದು ಗಟ್ಟಿ ಎಲ್ಲ ಮಾಡ್ತೇವೆ.
ಓಕೆ, ನೀವು ಇಲ್ಲಿ ಪ್ರತಿ ವರ್ಷ ಬರ್ತೀರಾ ಹೇಗೆ?
ಹ್ಞೂ, ಬರ್ತೇವೆ.
ಪ್ರತಿ ವರ್ಷ ಬರ್ತೀರಾ?
ಹೌದು ಹೌದು.
ಓಕೆ, ನೀವು ನೋಡ್ಬೋದು ಮಕ್ಕಳು ಕೂಡ ಹಾಗೇನೆ. ಹೆಚ್ಚಾಗಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾವು ತಿನ್ಸೋಕೆ ತುಂಬಾನೇ ಕಷ್ಟ ಪಡ್ಬೇಕು. ಆದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿರುವಂತ ಐಟಮ್ಸ್ ಅನ್ನು ನೋಡಿ ಮಕ್ಕಳು ತಾನಾಗೆ ಪ್ಲೇಟ್ಗೆ ಹಾಕೊಂಡು ಬಂದು ಅವ್ರು ತಿಂತಾ ಇದ್ದಾರೆ. ಎಂಚ ಉಂಡು ಪೂರ ಫುಡ್? ಪೊರ್ಲುಂಡ? ಓ ಖುಷಿ ಆಪುಂಡು ತಿನ್ರೆ ಇರೆಗೈಟ್. ಓ ಇಷ್ಟ ಅಂಡ್ ಇರಗ, ಓ ಇಷ್ಟ ಅಂಡ್ ತಿನ್ಲೇನು? ಓ ಇಷ್ಟ ಇರಗ ತಿನ್ಲೆ. ಕುಕ್ಕುದ ಕಸಿ ಇಲ್ಲಂಡ ಈರ ತಿನ್ಪುನತ್ತ ಬಟ್ಟಳ ಬಾರ್ದೆ ಎರಳ ಬಾಯಿ ಕೊರಡ ಈರ ತಿನ್ಪರ. ಓಕೆ, ಅವರು ಕೂಡ ಈ ಒಂದು ಮಾವಿನ ಹಣ್ಣಿನ ಹುಳಿ ಮೆಣಸಿನಕಾಯಿ ತುಂಬಾ ಇಷ್ಟ ಆಯ್ತು ಅಂತ ಹೇಳ್ತಾ ಇದ್ದಾರೆ.
ಇವತ್ತು ಆಟಿ ತಿಂಗಳ ವಿಶೇಷ ಖಾದ್ಯಗಳನ್ನು ತಾಲೂಕಿನಲ್ಲಿರುವ ಎಂಥ ಎಲ್ಲ ಬಿಲ್ಲವ ಮಹಿಳಾ ವೇದಿಕೆಯ ಸದಸ್ಯರು ವಿಶೇಷ ಖಾದ್ಯಗಳನ್ನು ತಯಾರಿಸಿ ತಂದಿದ್ದಾರೆ. ಈ ದಿವಸ ಆಟಿಯ ಮಹತ್ವ ಮತ್ತು ಆ ನಂತರ ಎಲ್ಲರೂ ಸೇರಿ ಈ ಒಂದು ಆಹಾರವನ್ನು ಸೇವಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ.
ಓಕೆ, ಫುಡ್ ಎಲ್ಲ ಹೇಗಿತ್ತು? ತುಂಬಾ ಟೇಸ್ಟ್ ಆಗಿತ್ತಾ, ಹೇಗಿತ್ತು ಅಂತ?
ತುಂಬ ಟೇಸ್ಟಿಯಾಗಿದೆ. ಎಲ್ಲ ಸ್ವಲ್ಪ ಸ್ವಲ್ಪ ತಿನ್ನೋದ್ರಿಂದ ಎಲ್ಲ ಕೂಡ ಫುಡ್ಡು ಕೂಡ ಟೇಸ್ಟಿಯಾಗಿರ್ತದೆ. ಎಲ್ಲ ಮಹಿಳೆಯರು ಉತ್ಸಾಹದಿಂದ ಸುಮಾರು 50ರಿಂದ 55 ಬಗೆಯ ತಿಂಡಿ ತಿನಿಸುಗಳನ್ನು ತಂದಿದ್ದಾರೆ. ನಾನು ಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘದ ವತಿಯಿಂದ ಈ ಒಂದು ತಿನಿಸುಗಳನ್ನು ತಂದಿರುವಂಥ ಎಲ್ಲ ಮಹಿಳೆಯರಿಗೆ ವಿಶೇಷವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
Thank you. Overall ಆಗಿ ನೋಡ್ಬೋದು ನಾವು ಇಲ್ಲಿ ಎಲ್ಲರ ಮುಖದಲ್ಲಿ ಕೂಡ ಖುಷಿ ಇದೆ, ಸಂಭ್ರಮ ಇದೆ, ಒಳ್ಳೆ ಒಳ್ಳೆ ಅಡುಗೆನ ಸವಿಬಹುದು ಅನ್ನುವಂಥ ಒಂದು ಖುಷಿ ಕೂಡ ಎಲ್ಲರ ಮುಖದಲ್ಲಿ ಕಾಣಿಸ್ತಾ ಇದೆ. ಗುರುನಾರಾಯಣ ಸ್ವಾಮಿ ಸೇವಾ ಸಂಘದ ವತಿಯಿಂದ ಇವತ್ತು ಬೆಳ್ತಂಗಡಿಯಲ್ಲಿ ಅದ್ಭುತವಾದ ಒಂದು ಕಾರ್ಯಕ್ರಮ ರೂಪುಗೊಂಡಿತ್ತು. ಅದು ಆಟಿದ ಅಟಿಲ್ದ ಕೂಟ. ಇಲ್ಲಿ ಒಟ್ಟು 56 ಬಗೆಯ ತಿಂಡಿ ತಿನಿಸುಗಳನ್ನ ಇಲ್ಲಿ ಆಯೋಜನೆ ಮಾಡಲಾಗಿತ್ತು. ಎಲ್ಲರೂ ಕೂಡ ಬಂದಂತಹ ಅತಿಥಿಗಳಿಗಿರ್ಬೋದು ಅಥವಾ ಒಂದು ಬಂದಿರುವಂತಹ ಗ್ರಾಮಸ್ಥರಿಗಿರ್ಬೋದು, ಎಲ್ಲರೂ ಕೂಡ ಹೊಟ್ಟೆ ತುಂಬ ತಿನ್ನುವಂತಹ ಎಲ್ಲ ಒಂದು ಅಂದ್ರೆ ಆಷಾಢ ಮಾಸದಲ್ಲಿ ಸಿಗುವಂತಹ ಏನೆಲ್ಲ ಒಂದು ಸಾಮಗ್ರಿ ಇದೆಯೋ ಅವನ್ನೆಲ್ಲವನ್ನು ಕೂಡ ಒಂದು ಇನಾಗ್ರೇಷನ್ ಮೂಲಕ ಮಾಡಿಕೊಂಡು ಇವತ್ತು ಎಲ್ಲರೂ ಕೂಡ ಅದನ್ನು ತಿನ್ನಿಸುವಂತಹ ಕಾರ್ಯಕ್ರಮ ಇಲ್ಲಿ ರೂಪುಗೊಂಡಿತ್ತು. ಸೊ ಈಗ ಈ ಕಾರ್ಯಕ್ರಮ ಬಗ್ಗೆ ಮಾತಾಡೋಕೆ ಈ ಒಂದು ಗುರುನಾರಾಯಣ ಸೇವಾ ಸಂಘದ ಅಧ್ಯಕ್ಷರಾಗಿರುವಂತಹ ಜಯ ವಿಕ್ರಮ್ ಅವರು ಇದ್ದಾರೆ, ಅವ್ರ ಹತ್ರ ಕೇಳೋಣ ಈ ಒಂದು ಕಾರ್ಯಕ್ರಮ ಮಾಡುವಂತಹ ಉದ್ದೇಶ ಏನು ಅಂತ.
ಮೇಡಮ್, ಇದು ತುಂಬ ಅಂದರೆ ಒಂದು ಮಹಿಳಾ ವೇದಿಕೆಯ ಒಂದು ಕಾರ್ಯಕ್ರಮ. ನಾವು ಬಿಲ್ಲವ ಸಂಘ ಮತ್ತು ಮಹಿಳಾ ವೇದಿಕೆಯ ಸೇರಿಕೊಂಡು ಮಾಡುವಂಥ ಕಾರ್ಯಕ್ರಮ. ಸುಮಾರು 21 ವರ್ಷದಿಂದ ಇಲ್ಲಿ ಮಹಿಳಾ ವೇದಿಕೆ ಶುರುವಾಗಿದೆ. ಆನಂತರ 16 ವರ್ಷದಿಂದ ಈ ಆಟಿದ ಅಟಿಲ್ದ ಕೂಟ ಅನ್ನೋ ಒಂದು ಕಾರ್ಯಕ್ರಮ ಪ್ರತಿ ವರ್ಷವೂ ಆಗ್ತಾ ಉಂಟು. ಅಂದರೆ ಆಟಿಯಲ್ಲಿ ಆಗುವಂಥ ಕೆಲವೊಂದು ವಿಚಾರವನ್ನು ನಮ್ಮ ಸಂಸ್ಕೃತಿಯ ಬಗ್ಗೆ, ಅದರ ಬಗ್ಗೆ ಹೊಸ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ತಿಳಿ ಹೇಳಬೇಕು ಅಂತ ಒಂದು ಉದ್ದೇಶದಿಂದ ಈ ಒಂದು ಸಂಘದ ವತಿಯಿಂದ ಮಹಿಳಾ ವೇದಿಕೆಯವರ ಒಂದು ಮುತುವರ್ಜಿಯಿಂದ ಆಗುವಂಥ ಕಾರ್ಯಕ್ರಮ ಇದು.
ಓಕೆ, ಎಷ್ಟು ಜನ ಈ ಪಾಲ್ಗೊಂಡಿರ್ಬೋದು ನಿಮ್ಮ ಪ್ರಕಾರ ಇವತ್ತು?
ಇವತ್ತು 400 450 ಜನರ ಮೇಲೆ, ಅಂದರೆ 500 ಆಗ್ಬೋದು. ಊಟ ಎಲ್ಲ ನಾವು 450 ಜನರಿಗೆ ಊಟ ಮಾಡಿದ್ದೆವು, ಮತ್ತೊಂದು 50 ಜನ ಜಾಸ್ತಿ ತರಿಸಿದೆವು. 500 ಜನ ಸೇರಿಕೊಂಡು ಮಾಡಿರುವಂಥ ಕಾರ್ಯಕ್ರಮ ಇದು.
ಓಕೆ, ಹಾಗೆ ಈ ಮಹಿಳಾ ಬಿಲ್ಲವ ವೇದಿಕೆಯ ಅಧ್ಯಕ್ಷರು ಕೂಡ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸೊ ನಿಮ್ಮ ಹತ್ರ ಕೇಳಬೇಕಾಗಿರೋದು ಈ ಆಟಿಯ ವಿಶೇಷತೆ ಏನು ಅಂತ. ಅಂದ್ರೆ ಈಗಿನ ಜನಗಳಿಗೆ ಈ ನಮ್ಮಂತಹವರಿಗೆ ಹೆಚ್ಚಿನ ಬಗ್ಗೆ ಮಾಹಿತಿ ಇರೋದಿಲ್ಲ. ಸೊ ನಿಮ್ಮಂತ ಹಿರಿಯರು ಹೇಳಿದಾಗ ಸ್ವಲ್ಪ ಮಾಹಿತಿಯು ಸಿಗುತ್ತೆ ಅಂತ.
ಈಗ ಆಟಿಯ ಬಗ್ಗೆ ಹೇಳುವುದಾದ್ರೆ ಈ ಗದ್ದೆ ಇಲ್ಲ, ಈಗ ಕೃಷಿ ಇದ್ದರೆ ಆಟಿಯ ಬಗ್ಗೆ ಎಲ್ಲ ಗೊತ್ತಾಗ್ತಿತ್ತು. ಈಗ ಯಾವುದಿಲ್ಲ. ಮಕ್ಕಳಿಗೆ ನೀವು ಇದು ಭತ್ತ ಅಕ್ಕಿ ಹೇಗೆ ಆಗುದಂತ ಗೊತ್ತಿಲ್ಲ ಈಗಿನ ಮಕ್ಕಳಿಗೆ. ಹಾಗಿರುವಾಗ ಈ ಕೃಷಿ ಉಂಟಲ್ಲ, ಕೃಷಿ ಭೂಮಿಯಿಂದಾಗಿಯೇ ಈ ಆಟಿ ಇದು ನಾವೀಗ ಆಟಿ ಆಚರಣೆ ಯಾಕೆ ಮಾಡುದು, ಅದನ್ನು ನೆನೆಸಿಕೊಳ್ಳಿಕ್ಕೆ. ಹಿಂದೆ ನಾವು ಆಟಿಯಲ್ಲಿ ಏನೇನು ಆಗ್ತಾಯಿತ್ತು, ಯಾಕಂದರೆ ನಾನೇ ಮದುವೆಯಾಗಿ ಬಂದು 52 ವರ್ಷ ಆಯ್ತು ಇಲ್ಲಿ. ನಾನು ಬರುವಾಗ ಇಲ್ಲಿ ನಮಗೆ ಗದ್ದೆ ಇತ್ತು. ಗದ್ದೆ ಇರೋ ಪಾಪ ಆಗ ಕೆಲಸ ಮಾಡೋರಿಗೆ ಹಣ ಅಲ್ಲ, ಅಕ್ಕಿ ಅಲ್ಲ, ಭತ್ತ ಕೊಡ್ತಿದ್ದದು. ಆ ಭತ್ತವನ್ನು ಕೊಂಡೋಗಿ ಪಾಪ 7 ಗಂಟೆ ಗದ್ದೆಗೆ ಬರ್ತಿದ್ರು. ಆ ಭತ್ತವನ್ನು ಕೊಂಡೋಗಿ ರಾತ್ರಿ ಒಣಗಿಸಿ ಮತ್ತೆ ಅದನ್ನು ಅಕ್ಕಿ ಮಾಡಿ ಊಟ ಮಾಡಿ ಬರ್ತಿದ್ರು. ಮಧ್ಯಾಹ್ನದ ಊಟ ಆ ಮನೆಯಲ್ಲಿ ಸಿಗ್ತಿತ್ತು. ಅಷ್ಟು ಕಷ್ಟದ ಕಾಲ. ಈಗ ನಿಜವಾಗಿ ಯಾರಿಗೂ ಕಷ್ಟ ಇಲ್ಲ ಈಗ. ಹಾಗಾಗಿ ಆಟಿಯ ಬಗ್ಗೆ ಈಗ ಎಲ್ಲ ನಮ್ಮ ಇದು ಯುವ ಬಿಲ್ಲವ ವೇದಿಕೆ ಅಧ್ಯಕ್ಷರೆಲ್ಲ ಹೇಳಿದ್ದಾರೆ. ಯಾಕಂದರೆ ಮಕ್ಕಳಿಗೆ ಮತ್ತು ಈಗಿನ ಜನ್ರೇಷನ್ಗೆ ಮನದಟ್ಟಾಗಲಿ ಅನ್ನುವ ಒಂದೇ ಒಂದು ಉದ್ದೇಶದಿಂದ ಅಂದರೆ ಅದು ಮರಿಬಾರದು. ಅದು ನಾವು ಏನೆಲ್ಲ ತಿಂತಿದ್ದೆವು ಇವತ್ತು ನೋಡಿದ್ರಲ್ಲ ನೀವು, 52 ಬಗೆ ಐಟಮ್, ಅದನ್ನೆಲ್ಲ ನೆನಪಿಸಲಿಕ್ಕೆ ಈ ಮುಂದಿನ ಜನ್ರೇಷನ್ಗೆ ಅದು ಗೊತ್ತಾಗಬೇಕು. ಅದಕ್ಕೋಸ್ಕರ ನಾವು ಪ್ರತಿ ವರ್ಷ, ನಾವೀಗ 21 ವರ್ಷದಿಂದ ಅಲ್ಲ, 16 ವರ್ಷದಿಂದ ನಮ್ಮ ಮಹಿಳಾ ವೇದಿಕೆ ಸ್ಟಾರ್ಟ್ ಆಗಿ 21 ವರ್ಷ ಆಯಿತು. ಆವತ್ತಿನಿಂದ ನಾವು ಇದು ವರಮಹಾಲಕ್ಷ್ಮಿ ಪೂಜೆ ಅದು ಸ್ಟಾರ್ಟ್ ಮಾಡಿದ್ದೇವೆ. ಇದು 16 ವರ್ಷ ಆಯಿತು ಸ್ಟಾರ್ಟ್ ಇದ್ದ ಕೂಟ. ಹಾಗಾಗಿ
ಇನ್ನೊಂದು ಈ ಆಷಾಢ ಮಾಸ ಅಂದ್ರೆ ನಾವು ಆಟಿ ತಿಂಗಳು ಅಂತ ಹೇಳ್ತೀವಿ ತುಳುವರ ಪ್ರಕಾರ. ಈ ಟೈಮಲ್ಲಿ ಒಂದು ಪಾಡ್ದನ ಅಂತ ಹಾಡ್ತೀವಿ. ಆ ಪಾಡ್ದನ ನಿಮ್ಗೆ ಗೊತ್ತಿದ್ರೆ ಒಂದು ಹಾಡ್ಬೋದು.
ಓ ಕಳೆಂಜೆ ಕಳೆಂಜೆಂದೆ ಕಳೆಂಜೇನಾ ಕಳೆಂಜೆ ಬೆರ್ಮೆರೆ ಕಳೆಂಜೆಗೆ ಅಪ್ಪೆ ಬೆರ್ಮೆರು ಕಳೆಂಜಾಗ ಅಮ್ಮೆ ಬೆರ್ಮೆರುಗೆ ಆಟಿಡು ಬತ್ತೇನೆ ಕಳೆಂಜೆ ಮಾರಿ ಕಳೆಪೇನು ಸೋಣೋಡು ಬತ್ತೇನೆ ಕಳೆಂಜೆ ಸೋಲು ಕಳೆಪೇನು ಬಾರೆದ ಬಂಬೆ ತಿಂದೇನೆ ಕಳೆಂಜೆ ಬಂಜಿ ಬಳಪಯೇನ, ಕೇನೆದ ಕಂಡೆ ತಿಂದೇನೆ ಕಳೆಂಜೆ ಬಾಯಿಲ ಕಿರ್ಂಬುಯೇನ, ನಾಯಿದ ಕುತ್ತಂಡ ಕಳೆಂಜ ಬೊಣ್ಣೊಡುದೆತ್ತೇನ, ಪುಚ್ಚೆದ ಕುತ್ತಂಡ ಕಳೆಂಜೆ ಪೇರ್ಡುದೆತ್ತೇನ, ಬಾಕಿಲು ಬಾಕಿಲು ಪೋಪೆನೆ ಕಳೆಂಜೆ ಮಾರಿ ಕಳೆಪೇನ.
ಓಕೆ, ತುಂಬಾ ಅದ್ಭುತವಾಗಿ ಹಾಡಿದ್ರಿ.
ಅದು ಹಳ್ಳಿಯ ಮಾರಿಯನ್ನು ನಾವು ಕೊಂಡೋಗುದಂತ ಅದೊಂದು ಹಳ್ಳಿಗರ ಇದು. ಯಾಕಂದರೆ ಆಗ ಎಲ್ಲ ಇದು ರೋಗ ರುಜಿನಗಳಿರ್ತವೆ. ಹಾಗಾಗಿ ನಾಯಿಯ ರೋಗವನ್ನು ಕೂಡ ಈ ಇದು ಬೂದಿಯಲ್ಲಿ ಇದು ಮಾಡ ಇದು ಅದು ಕಳೆದು ಹೋಗ್ತದೆ, ಬೆಕ್ಕಿನದ್ದು ಹಾಲಿನಲ್ಲಿ ಕಳೆದು ಹೋಗ್ತದೆ ಅಂತ ಅದರ ಸಾರಾಂಶ.
ಓಕೆ ಓಕೆ ಇನ್ನೊಂದು ಇಲ್ಲಿ ಯುವ ಬಿಲ್ಲವ ವೇದಿಕೆಯ ಅಧ್ಯಕ್ಷರು ಕೂಡ ಇದ್ದಾರೆ, MK Prasad ಅವರು.
ಹಾಂ.
ಅವರು ಕೂಡ ಅದ್ಭುತವಾಗಿ ಈ ಒಂದು ಆಷಾಢ ಮಾಸದ ಬಗ್ಗೆ ಇರ್ಬೋದು ಎಲ್ಲವನ್ನು ಕೂಡ ಮಾತಾಡಿದ್ರು. ಅವ್ರ ಜೊತೆ ಮಾತಾಡೋಣ. ಸೊ ಈ ಆಟಿ ಈ ಆಚರಣೆ ಬಗ್ಗೆ ಈ ಮುಂದಿನ ಜನಾಂಗದವರಿಗೆ, ಯುವ ಪೀಳಿಗೆಗೆ ನೀವು ಏನು ಹೇಳ್ತೀರಾ ಅಂತ?
ಬಹುಶಃ ನಾವಿವತ್ತು ಇಲ್ಲಿ ಆಟಿಡೊಂಜಿ ದಿನ ಆಚರಿಸುವ ಉದ್ದೇಶ ಏನಂತ ಹೇಳಿದರೆ, ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರ ಕಾಲದಲ್ಲಿ ಆಟಿ ಅನ್ನೋದು ಬಹಳ ಕಷ್ಟದ ದಿನಗಳಾಗಿತ್ತು. ಸೊ ಆ ಕಾರಣದಿಂದಾಗಿ ಆಗಿನ ಹಿರಿಯರೆಲ್ಲ ಪ್ರಕೃತಿದತ್ತವಾದ ನಿಸರ್ಗದತ್ತವಾದ ಆಹಾರಗಳತ್ತ ಮೊರೆ ಹೋಗ್ತಿದ್ರು. ಅಂದರೆ ಚೇವು, ತಜಂಕ್ ಈ ಥರ, ಮತ್ತು ಹಲಸಿನ ಹಣ್ಣು, ಆಮೇಲೆ ಮಾವಿನ ಹಣ್ಣು, ಇದರಿಂದ ವಿವಿಧ ರೀತಿಯಾದಂತಹ ಖಾದ್ಯಗಳನ್ನು ಮಾಡಿ ಅವರು ಸೇವಿಸ್ತಾ ಇದ್ದರು. ಆಮೇಲೆ ಔಷಧಿದತ್ತವಾಗಿ ಸಿಗುವಂತಹ ಹಾಳೆ ಮರದ ಕೆತ್ತೆಯ ಕಷಾಯ ಮಾಡಿ ಕುಡಿತಾ ಇದ್ದರು. ಆಮೇಲೆ ನಾವು ಮುಂಡಿದ ದಂಡು ಅಂತ ಹೇಳ್ತೇವೆ, ಅದನ್ನು ಕೂಡ ಈ ಒಲೆಗೆ ಹಾಕಿ ಅದರ ನೀರನ್ನು ತಲೆಗೆ ಹಾಕಿದರೆ ಆವಾಗ ಎಷ್ಟು ಜ್ವರ ಇದ್ದರೂ ಕೂಡ ಅವರ ಜ್ವರ ಎಲ್ಲ ಇಳಿತಿತ್ತು. ಇಂಥದ್ದನ್ನೆಲ್ಲ ನಮ್ಮ ಹಿರಿಯರು ಮಾಡ್ತಾಯಿದ್ರು. ಇದನ್ನೆಲ್ಲ ಮತ್ತೆ ನಮಗೆ ಈ ಜನ್ರೇಷನ್ಗೆ ನೆನಪು ಮಾಡುವಂತಹ ಕೆಲಸ ಈಗ ಆಗಬೇಕಾಗಿದೆ. ಸೊ ಅದನ್ನು ಈಗ ನಮ್ಮ ಬಿಲ್ಲವ ಮಹಿಳಾ ವೇದಿಕೆ ಬೆಳ್ತಂಗಡಿಯವರು ಭಾಳ ಅಚ್ಚುಕಟ್ಟಾಗಿ ಇವತ್ತು ಮಾಡಿದ್ದಾರೆ. ಸುಮಾರು 56 ಬಗೆಯ ಖಾದ್ಯಗಳಿತ್ತು. ಬಹುಶಃ ನನಗೆ ಹಿಂದಿನ ಕಾಲದಲ್ಲಿ, ಹಿಂದಿನ ನಮ್ಮ ಕಾಲದೊಮ್ಮೆ ನೆನಪಂತು, ನಾವು ಮಕ್ಕಳಿರುವಾಗೆಲ್ಲ ಅಂತಹ ಪದಾರ್ಥಗಳನ್ನೆಲ್ಲ ನಾವು ಸೇವಿಸ್ತಿದ್ದೇವೆ. ನಿಸರ್ಗದತ್ತವಾದ ಪದಾರ್ಥಗಳು, ಅದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಎಲ್ಲ ಇಲ್ಲ. ಸೊ ಒಳ್ಳೆ ರೀತಿಯಾದಂತಹ ಕಾರ್ಯಕ್ರಮ, ಒಂದು ಉತ್ತಮವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಅದರ ಒಟ್ಟಿಗೆ ಇವತ್ತು ಸರಿಸುಮಾರು 5 ವರ್ಷ ಪ್ರಾಯದಿಂದ ಹಿಡಿದಂತಹ ಮಕ್ಕಳು ಬಿಟ್ಟು 90 ವರ್ಷ ಪ್ರಾಯದ ತನಕದ ಹಿರಿಯ ಜೀವಿಗಳು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇದು ಬಹಳ ಒಂದು ಸಂತೋಷದ ವಿಚಾರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇಲ್ಲಿರುವಂಥ ಫುಡ್ ಬಗ್ಗೆ ನಿಮ್ಗೆ ಏನಂತ, ಯಾವ ಥರ ವಿಶೇಷತೆ ಇದೆ ಅಂತ ಅನಿಸ್ತು ನಿಮಗೆ?
ಸೊ ಎಲ್ಲ ನಿಸರ್ಗದತ್ತವಾದಂತಹ ಫುಡ್, ಯಾವುದೇ ಅಂಗಡಿಯಿಂದ ತಂದು ಮಾಡಿದಂತಹ ಖಾದ್ಯಗಳಲ್ಲಿ ಯಾವುದು ಇರಲಿಲ್ಲ. ಇವತ್ತು ಎಲ್ಲರೂ ತಂದದ್ದು ಅವರ ಮನೆಯ ಅಂಗಳದಲ್ಲಿ ಯಾವುದು ಸಿಗ್ತದೆ, ತೋಟದ ಹತ್ತಿರ ಯಾವುದು ಸಿಗ್ತದೆ, ಹೊಲದ ಹತ್ತಿರ ಯಾವುದು ಸಿಗ್ತದೆ, ನೈಸರ್ಗಿಕವಾಗಿ ಸಿಗುವಂತಹ ಸೊಪ್ಪುಗಳನ್ನು ಅಥವಾ ಗೆಡ್ಡೆ ಗೆಣಸುಗಳಾಗಿರ್ಬೋದು, ಅಂತಹ ತರಕಾರಿಗಳಿಂದ ತಯಾರಿಸಿದಂತಹ ಖಾದ್ಯಗಳನ್ನು ಮಾತ್ರ ಇವತ್ತು ತಂದಿದ್ದಾರೆ ಹೊರತು ಯಾವುದೇ ಅಂಗಡಿಯಿಂದ ಪರ್ಚೇಸ್ ಮಾಡಿದಂತಹ ತರಕಾರಿಯ ಖಾದ್ಯಗಳು ಯಾವುದೂ ಇರಲಿಲ್ಲ ಇವತ್ತು. ಹಾಗಾಗಿ ಬಹಳ ಅಚ್ಚುಕಟ್ಟಾಗಿತ್ತು, ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಭಾಳ ಒಳ್ಳೆಯ ಕಾರ್ಯಕ್ರಮ. ನಮ್ಮ ತುಳುನಾಡು ಅಂತ ಹೇಳಿದರೆ ಒಂದು ಕೃಷಿ ಪ್ರಧಾನ ಪದ್ಧತಿ ಅನುಸರಿಸ್ಕೊಂಡು ಬಂದಂಥ ನಮ್ಮ ಈ ಪ್ರದೇಶ. ನಾಗರಿಕತೆಯಿಂದಾಗಿ ಸ್ವಲ್ಪ ನಮ್ಮ ಕೃಷಿ ಕುಟುಂಬಗಳು ಸ್ವಲ್ಪ ಕಡಿಮೆ ಆಗಿದೆ. ಆದರೂ ಕೂಡ ನಮ್ಮ ಹಿರಿಯರು ಈ ಕೃಷಿಯನ್ನು ಯಾವ ರೀತಿ ನಡೆಸ್ತಾ ಇದ್ದರು, ನಮ್ಮ ಹಿರಿಯರು ಯಾವ ರೀತಿ ಕಷ್ಟಪಡ್ತಾಯಿದ್ರು, ಅದರಲ್ಲಿ ಮುಖ್ಯವಾಗಿ ನಮ್ಮ ಈ ಒಂದು ತಿಂಗಳಲ್ಲಿ ಮಳೆಗಾಲದಲ್ಲಿ ಆಟಿ ಅಂತೇಳಿದರೆ ಬಡತನ ಅಂತ ಮೊದಲನೇ ಒಂದು ನಮ್ಮ ಕರೆಯುವಂಥ ಪದ್ಧತಿ. ಹಾಗೆ ಸುಗ್ಗಿ ಅಂತ ಹೇಳಿದರೆ ಅದು ಸಮೃದ್ಧಿಯ ಸಂಕೇತ ಅಂತ ಹೇಳಿ. ಈ ಆಟಿ ತಿಂಗಳಲ್ಲಿ ಏನು ಹಿರಿಯರು, ಅದು ಎರಡು ಕಾರಣ ಇದೆ. ಒಂದು, ನಾವು ಆರ್ಥಿಕವಾಗಿ ಹೇಳೋದಾದರೆ ಆಗೆಲ್ಲ ದವಸ ಧಾನ್ಯ ಇದ್ದದ್ದು ಸಂಗ್ರಹ ಆದದ್ದೆಲ್ಲ ಕೊನೆಗೊಂಡು ಸ್ವಲ್ಪ ಕಷ್ಟದಲ್ಲಿರುವಂಥ ನಮ್ಮ ದಿನಗಳು. ಅಂಥ ದಿನದಲ್ಲಿ ನಾವು ಬೇರೆ ಏನು ಇಲ್ಲಿ ಕೃಷಿ ಒಟ್ಟಿಗೆ ನಮ್ಮ ಗುಡ್ಡೆಯಲ್ಲಿ ಸಿಗುವಂಥ ಕೆಲವು ವಸ್ತುಗಳನ್ನು ಉಪಯೋಗಿಸಿಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದರು. ಆದರೆ ಅದರಲ್ಲಿ ನಿಜವಾಗಿ ಹೇಳೋದಾದರೆ ಅದು ಬಡತನದ ಒಟ್ಟಿಗೆ ಆ ಒಂದು ತಿನ್ನುವಂಥ ಏನು ಪದಾರ್ಥ ಇದೆ, ಅದರಲ್ಲಿ ಮೆಡಿಸಿನಲ್ ವ್ಯಾಲ್ಯೂ ಇದೆ, ಹೈಲಿ ನ್ಯೂಟ್ರಿಷನಲ್ ವ್ಯಾಲ್ಯೂ ಇದೆ. ಅದನ್ನು ಈಗಿನ ನಮ್ಮ ಜನ್ರೇಷನ್ಗೆ ಅದನ್ನು ಪರಿಚಯ ಮಾಡಿಕೊಳ್ಳುವಂಥ ಮಹತ್ವದ ಒಂದು ಕಾರ್ಯಕ್ರಮ, ಭಾಳ ಚೆನ್ನಾಗಿ ಉತ್ತಮ ಕಾರ್ಯ. ಸುಂದರ್ ಪೂಜಾರಿ, ಉಪಾಧ್ಯಕ್ಷರು, ಗುರುನಾರಾಯಣ ಸೇವಾ ಸಂಘ, Belthangady.
ಕಾರ್ಯಕ್ರಮ ಬಂದಾಗ ಎಲ್ಲರ ಕೂಡ ಒಂದು ಆಕರ್ಷಣೀಯ ದೃಷ್ಟಿಕೋನ ಅಂತ ಹೇಳಿದ್ರೆ ಈ ಒಂದು ವೇದಿಕೆಯಲ್ಲಿ ನೋಡ್ಬೋದು. ಆ ಒಂದು ಲ್ಯಾಂಪ್, ಈ ಹಿಂದಿನ ಕಾಲದಲ್ಲಿ ಈ ಸೀಮೆ ಎಣ್ಣೆ ಹಾಕೊಂಡು ಆ ಒಂದು ಲ್ಯಾಂಪನ್ನು ಉರಿಸ್ತಾ ಜೀವನ ಮಾಡ್ತಾ ಇದ್ರು. ಒಂದು ಆ ಒಂದು ಮನೆಯಲ್ಲಿ ಆಗ ವಿದ್ಯುತ್ ಸಂಪರ್ಕ ಇರಲಿಲ್ಲ. ಆವಾಗಿನ ಸಮಯದಲ್ಲಿ ಈ ಒಂದು ಬೆಡ್ ಲ್ಯಾಂಪ್ ಅಂದ್ರೆ ನಾವೀಗ ಬೆಡ್ ಲ್ಯಾಂಪ್ ಅಂತ ಹೇಳ್ತೀವಿ, ಬಟ್ ಈ ಥರ ಒಂದು ಸೀಮೆ ಎಣ್ಣೆ ಲ್ಯಾಂಪ್ ಮೂಲಕ ಆ ಜೀವನ ಸಾಗಿಸ್ತಾ ಇದ್ರು. ಇನ್ನು ಇಲ್ಲಿ ನೋಡ್ಬೋದು ರೈತರು ಉಪಯೋಗಿಸ್ತಿದ್ದಂಥ, ಅಂದ್ರೆ ಆಗ ಉಳುಮೆ ಮಾಡ್ತಾ ಇದ್ರು. ಆ ಉಳುಮೆ ಮಾಡಬೇಕಾಗಿರುವಂಥ ಸಂದರ್ಭದಲ್ಲಿ ಆ ಒಂದು ಹೇಳ್ತೀವಿ, ಆ ಎರಡು ಕೋಣೆಗಳಿಗೆ ಕುತ್ತಿಗೆ ಕಟ್ಟುವಂಥ, ಇವಾಗ ನಾವು ಕಾಂತಾರ ಸಿನಿಮಾದಲ್ಲಿ ನೋಡಿದೀವಿ, ಆ ಎರಡು ಕೋಣಗಳ ಒಂದು ಓಡಿಸ್ಬೇಕಾದ್ರೆ, ಕಂಬಳದಲ್ಲಿ ಓಡಿಸ್ಬೇಕಾದ್ರೆ ಇಂತಹ ನಾವು ಇದನ್ನು ನೋಡ್ತಾ ಇರ್ತೀವಿ. ಇನ್ನು ಈ ಕುಡುಪು ಅಂತ ಹೇಳ್ತೀವಿ, ತಡಪೆ ಅಂತ ಹೇಳ್ತೀವಿ. ಅಂದ್ರೆ ಈ ಕುಡುಪು ಅಂತ ಹೇಳಿದ್ರೆ ನಾವು ಗಂಜಿ, ತುಳುವಲ್ಲಿ ಗಂಜಿ ಕಬ್ಬಿಡಿನು ಅಂತ ಹೇಳ್ತೀವಿ ನಾವು, ಆವಾಗ ಇದನ್ನು ಉಪಯೋಗಿಸ್ತಾ ಇದ್ವಿ. ಹೀಗಾಗಿ ಈ ಒಂದು ವೇದಿಕೆ ಕೂಡ ಹಾಗೇನೆ ಈ ತುಳುವ ಸಂಸ್ಕೃತಿಯನ್ನು ಸಾರುವಂತಹ ಎಲ್ಲ ಒಂದು ವಸ್ತುಗಳನ್ನ ಈ ಒಂದು ವೇದಿಕೆಯಲ್ಲಿ ಆಕರ್ಷಣಕವಾಗಿ ಜೋಡಿಸಿದ್ದಾರೆ ಅಂತ ಹೇಳ್ಬೋದು. ಇವಾಗ ಕಾಲ ಬದಲಾಗಿದೆ, ಯಾರು ಕೂಡ ಈ ಹಿಂದೆ ಇದೆಲ್ಲ ಆ ವಸ್ತುಗಳು ಒಂದು ಜೀವನದ ಹಾದಿಯಾಗಿತ್ತು. ಪ್ರತಿದಿನ ಜೀವನ ನಡೆಸೋಕೆ ಇಂತಹ ಎಲ್ಲ ವಸ್ತುಗಳನ್ನ ಉಪಯೋಗಿಸ್ತಾ ಇದ್ರು. ಆದರೆ ಈಗ ಈ ಕಾಲದಲ್ಲಿ ಎಲ್ಲವೂ ಕೂಡ ಒಂದು ಪ್ರದರ್ಶನಕ್ಕೆ ಇಡುವಂತಹ ವಸ್ತುಗಳಾಗಿದೆ ಅನ್ನೋದೇ ಒಂದು ವಿಪರ್ಯಾಸ ಅಂತಲೇ ಹೇಳ್ಬೋದು. ಈ ಹಿಂದೆ ಎಲ್ಲ ಈ ಆಷಾಢ ಮಾಸದಲ್ಲಿ ಜನಗಳಿಗೆ ದುಡಿಮೆ ಇರ್ತಿರ್ಲಿಲ್ಲ, ಗದ್ದೆಗಳಿಗೆ ಹೋಗೋಕೆ ಆಗ್ತಾ ಇರಲಿಲ್ಲ, ಆ ತೋಟಕ್ಕೆ ಹೋಗೋಕೆ ಆಗ್ತಾ ಇರಲಿಲ್ಲ. ಯಾಕೆಂದರೆ ಅಷ್ಟೊಂದು ಮಳೆ ಬರ್ತಾ ಇತ್ತು. ಆವಾಗ ಯಾವ ಒಂದು ಉದ್ಯೋಗ, ಈಗ ಬಿಡಿ ಒಂದು ಆಫೀಸ್ ಇದೆ, ಕಚೇರಿ ಇದೆ, ಹಾಗಾಗಿ ಎಲ್ಲರೂ ಕೂಡ ಉದ್ಯಮ ಮಾಡ್ತಾ ಇದ್ರು, ಕಾಸು ಬರ್ತಾ ಇದೆ. ಆದರೆ ಹಿಂದೆ ಹಾಗಲ್ಲ, ಗದ್ದೆ ಕೆಲಸಕ್ಕೆ ಹೋಗಬೇಕಾಗಿತ್ತು. ಆದರೆ ಮಳೆಯ ಸಮಯದಲ್ಲಿ ಯಾರಿಗೂ ಕೂಡ ಆ ದುಡಿಮೆ ಇರದ ಸಮಯದಲ್ಲಿ ಈ ಪ್ರಕೃತಿಯಲ್ಲಿ ಸಿಗುವಂಥ ಎಲ್ಲ ವಸ್ತುಗಳನ್ನ ಉಪಯೋಗಿಸ್ಕೊಂಡೆ ಅವರು ತಿಂಡಿ ತಿನಿಸು ಆಗಿರ್ಬೋದು, ಅಂದರೆ ಸೇವು, ಆಮೇಲೆ ತಜಂಕ್ ಅಂತ ಹೇಳ್ತೀವಿ, ತಿಮರೆ ಚಟ್ನಿ ಅಂತ ಹೇಳ್ತೀವಿ. ಈ ಎಲ್ಲ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಅವರು ಊಟ ಮಾಡ್ತಾ ಇದ್ರು. ಈ ಹಿಂದೆ ನಾವು ಜೀವನೋಪಾಯಕ್ಕೆ ಮಾಡುವಂತಹ ವಸ್ತುಗಳು ಇವಾಗ ಪ್ರದರ್ಶನಕ್ಕೆ ಇಡುವಂತಹ ವಸ್ತುಗಳಾಗಿದೆ. ಇನ್ನು ಮುಂದಿನ ಪೀಳಿಗೆಯವರಿಗೆ, ಅಂದರೆ ಈ ಹಿಂದೆ ಒಂದು ಜೀವನದ ಹಾದಿಯಾಗಿರೋದು ಇವಾಗ ನಾವು ಅದನ್ನು ಸಂಭ್ರಮವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಆಟಿಡೊಂಜಿ ದಿನ, ಕೆಸರಡೊಂಜಿ ದಿನ, ಈ ಥರ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಈ ಮುಂದಿನ ಪೀಳಿಗೆಯವರಿಗೆ ಈ ಹಿಂದಿನ ಕಾಲದವರು ಯಾವ ರೀತಿ ಕಷ್ಟಪಡ್ತಾ ಇದ್ರು, ಯಾವ ರೀತಿಯಾಗಿ ಜೀವನ ಮಾಡ್ತಾ ಇದ್ರು, ಅದೆಲ್ಲವೂ ಅವ್ರಿಗೆ ತಿಳಿಬೇಕಾಗಿದೆ. ಆವಾಗಿನ ಕಷ್ಟ ಕಾಲದಲ್ಲಿ ಏನೆಲ್ಲ ಮಾಡ್ತಾ ಇದ್ರು ಅನ್ನುವಂಥದ್ದು ಎಲ್ಲವೂ ಕೂಡ ಈವಾಗಿನ ಮಕ್ಕಳಿಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಸಮಯದಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಇಂಥ ಕಾರ್ಯಕ್ರಮ ಮಾಡಿದರೆ ಮಾತ್ರ ಮುಂದಿನ ಪೀಳಿಗೆಯವರಿಗೆ ಈ ಬಗ್ಗೆ ತಿಳಿಯೋಕೆ ಸಾಧ್ಯ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.